ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಿದ್ದನಪುರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಸಿ.ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾಗಿ ವೆಂಕಟೇಶಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸಿ.ನಾರಾಯಣಸ್ವಾಮಿ, ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟೇಶಪ್ಪ ಅವರನ್ನು ಹೊರತುಪಡಿಸಿ ಬೇರೆ ಯಾವೊಬ್ಬ ಸದಸ್ಯರು ಕೂಡ ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಸುವರ್ಣಾದೇವಿರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು.
ಈ ಆಯ್ಕೆಯಾದ ನಿರ್ದೇಶಕರುಗಳ ಪೈಕಿ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಚುನಾಯಿಸೋದಕ್ಕೆ ಈ ದಿನ, ಅಂದ್ರೆ 16/2/2025ರಂದು ಬೆಳಗ್ಗೆ 11 ಗಂಟೆಗೆ ಸಂಘದ ಕಚೇರಿ ಆವರಣದಲ್ಲಿ ಚುನಾವಣಾ ಸಭೆ ನಿಗದಿಪಡಿಸಲಾಗಿತ್ತು. ಅದರಂತೆ ನಿಗದಿತ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ನಾರಾಯಣಸ್ವಾಮಿ ಸಿ ರವರು ನಾಮಪತ್ರ ಸಲ್ಲಿಸಿದ್ದು, ಇವರನ್ನು ಅಚ್ಚಪ್ಪರವರು ಸೂಚಿಸಿರುತ್ತಾರೆ ಮತ್ತು ಶ್ರೀಮತಿ ರತ್ನಮ್ಮರವರು ಅನುಮೋದಿಸಿರುತ್ತಾರೆ. ಇವರ ನಾಮಪತ್ರಗಳು ಕ್ರಮಬದ್ಧವಾಗಿರುವುದರಿಂದ ಅಂಗೀಕರಿಸಲಾಗಿದೆ. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ವೆಂಕಟೇಶ್ ಪಿ ರವರು ನಾಮಪತ್ರ ಸಲ್ಲಿಸಿದ್ದು, ಇವರನ್ನು ಶ್ರೀಮತಿ ಕಾಂತಮ್ಮರವರು ಸೂಚಿಸಿರುತ್ತಾರೆ ಹಾಗೂ ಶ್ರೀಮತಿ ಭಾಗ್ಯಮ್ಮರವರು ಅನುಮೋದಿಸಿರುತ್ತಾರೆ. ಇವರ ನಾಮಪತ್ರವು ಕೂಡ ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಗಿದೆ. ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಸಿ ನಾರಾಯಣಸ್ವಾಮಿ ಒಬ್ಬರೇ ಅಭ್ಯರ್ಥಿ ಉಳಿದಿರುವುದರಿಂದ ಮುಂದಿನ 5 ವರ್ಷಗಳ ಅವಧಿಯ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಚುನಾಯಿತರಾಗಿರುತ್ತಾರೆ. ಶ್ರೀ ವೆಂಕಟೇಶ್ ಬಿ ರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಅಭ್ಯರ್ಥಿ ಉಳಿದಿರುವುದರಿಂದ ಮುಂದಿನ 5 ವರ್ಷ ವೆಂಕಟೇಶಪ್ಪರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಮುಂದಿನ 5 ವರ್ಷಗಳ ಅವಧಿಯ ಆಡಳಿತ ಮಂಡಳಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಇನ್ನು ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾದ ಸಂದರ್ಭದಲ್ಲಿ ಗ್ರಾಮಸ್ಥರು ಗ್ರಾಮದಲ್ಲಿ ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಾಚರಣೆಯನ್ನ ಮಾಡಿದರು. ಇನ್ನು ಡೈರಿಗೆ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರುಗಳಾಗಿ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾದ N Ramappa, C Narayanaswamy, SY Sriram, Achappa, Venkateshappa, Anjinappa, Lakshmamma, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಚಂದ್ರಮ್ಮ, ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ಭಾಗ್ಯಮ್ಮ, ಹಿಂದುಳಿದ ವರ್ಗ ಬಿ ಮೀಸಲು ಸ್ಥಾನದಿಂದ ಕಾಂತಮ್ಮ, ಮಹಿಳಾ ಮೀಸಲು ಸ್ಥಾನದಿಂದ ಲಕ್ಷ್ಮಮ್ಮ ಹಾಗೂ ರತ್ನಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಚುನಾವಣಾಧಿಕಾರಿ ಸುವರ್ಣಾದೇವಿ ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ನಿರ್ದೇಶಕರುಗಳನ್ನು ಅನುಗೊಂಡನಹಳ್ಳಿ ಹೋಬಳಿ ಕಾಂಗ್ರೆಸ್ ಮುಖಂಡರಾದ ಬೋಧನಹೊಸಳ್ಳಿ ಪ್ರಕಾಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲ್ಲಪ್ಪ, ವಿಎಸ್ಎಸ್ಎನ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಾರನ್ಗೆರೆ ಕಿಟ್ಟಿ, ಮುಖಂಡರಾದ ತತ್ತನೂರು ಮಂಜು, ಗುಂಡೂರು ನಾರಾಯಣಸ್ವಾಮಿ, ಸಮಾಜ ಸೇವಕ ಸಿದ್ದನಪುರ ನಾರಾಯಣಸ್ವಾಮಿ, ಕೃಷ್ಣಪ್ಪ, ಪ್ರಸಾದ್, ಅಬ್ಬಯ್ಯ, ಶಂಕರಣ್ಣ, ರಘು, ಎಸ್ಟಿ ವೆಂಕಟೇಶ್, ಚಲುವ ಸೇರಿದಂತೆ ಹಲವಾರು ಮುಖಂಡರುಗಳು ಅಭಿನಂದನೆಯನ್ನು ಸಲ್ಲಿಸುವ ಕಾರ್ಯವನ್ನು ಇದೇ ಸಂದರ್ಭದಲ್ಲಿ ಮಾಡಿದರು.
ಅಭಿನಂದನೆ ಸಲ್ಲಿಸಿದ ಬಳಿಕ ಅನುಗೊಂಡನಹಳ್ಳಿ ಹೋಬಳಿ ಕಾಂಗ್ರೆಸ್ ಮುಖಂಡರಾದ ಬಿಎಂ ಪ್ರಕಾಶ್ ರವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಕುರಿತು ಮಾತನಾಡಿ, ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾದವರಿಗೆ ಜವಾಬ್ದಾರಿ ಸಾಕಷ್ಟು ಹೆಚ್ಚಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘದ ಅಭಿವೃದ್ಧಿ ಜೊತೆಗೆ ಬಾಡಿಗೆ ಕಟ್ಟಡದಲ್ಲಿ ಕೆಲಸ ಮಾಡುತ್ತಿರುವಂತಹ ಡೈರಿಗೆ ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು. ಈ ಜವಾಬ್ದಾರಿಯನ್ನು ಈ ಸಂದರ್ಭದಲ್ಲಿ ಅವರ ಹೆಗಲಿಗೆ ಹಾಕುತ್ತಿದ್ದೇನೆ. ಅಷ್ಟೇ ಅಲ್ಲದೆ ಎಲ್ಲ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಡೈರಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಿರಿ ಎಂದು ತಿಳಿಸಿದರು.
ಇದು ಇವತ್ತು ನಡೆದಿರೋದೇ ಆಲ್ ಡೈರಿ ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು 12 ಜನ ನಿರ್ದೇಶಕ ಚುನಾವಣೆ. ಇದು 10 ವರ್ಷದಿಂದನೂ, ಇದು 5 ವರ್ಷದಿಂದನೂ ಇದು ಆಡಳಿತ ಮಂಡಳಿ ಕೈಯಲ್ಲಿತ್ತು. ಅದು ಹೋಗಿ ಈಗ 12 ಜನನ ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಸಿದ್ದನಪುರದ ಮತ್ತು ಶಿವನಾಪುರದ ಎಲ್ಲ ಹಾಲು ಉತ್ಪಾದಕರಿಗೆ, ಹಾಲು ಹಾಕೋಂಥವ್ರಿಗೆ ನಾನು ಅವರಿಗೆ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ಅವಿರೋಧ ಅನ್ನೋದು ಅಷ್ಟು ಸುಲಭ ಅಲ್ಲ. ಯಾರೋ ಒಬ್ಬ ನಾನು ಬರೋದು ಇಲ್ಲಿ ನನ್ನ ತೀಟೆಗೆ ಏನು ಮಾಡ್ತೀನಿ, ನೀನೊಂದು ಹಾಕು, ನೀನೊಂದು ಹಾಕು, ನೀ ದುಡ್ಡು ಹಾಳಾಗೋಗೋದು ಡೈರಿ ಇದೆ. ಅದು ಉತ್ಪಾದಕರಿಗೆ ಬರೋದು ದುಡ್ಡಲ್ಲೇ ಚುನಾವಣೆ ಮಾಡೋಕ್ಕಾಗೋದು. ಅದು ಅಟ್ಲೀಸ್ಟು ಒಂದು 50,000 1 ಲಕ್ಷ ಉಳಿದ್ರೆ ಯಾವುದೋ ಒಬ್ಬ ರೈತರಿಗೆ ಏನೋ ಒಂದು ಸಾಲ ಕೊಡೋದು, ಇನ್ನೊಂದೊಂದು ಹಿಂಡಿ ಬೂಸ ಕೊಡೋದು, ಏನೋ ಒಂದು ಆದಾಗ ಅದು ಉಪಯೋಗ ಬರ್ತದೆ. ಅದಕ್ಕೆ ನಾನು ಮೊದಲನೇದಾಗಿ ಸಿದ್ದನಪುರ ಮತ್ತು ಶಿವನಾಪುರದ ಎಲ್ಲ ಹಾಲು ಉತ್ಪಾದಕರಿಗೆ ಮತ್ತು ಸ್ಥಳೀಯವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳಿಗೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ಅವಿರೋಧ ಅನ್ನೋದು ಅಷ್ಟು ಸುಲಭ ಅಲ್ಲ. ಇವತ್ತು ಅಷ್ಟೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ, ಅಧ್ಯಕ್ಷರಾಗಿ ನಾರಾಯಣ ಸ್ವಾಮಿ ಅಣ್ಣವರು, ಉಪಾಧ್ಯಕ್ಷ ವೆಂಕಟೇಶ್ ಅಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ನಮ್ಮ ಹೊಸಕೋಟೆ ತಾಲೂಕು ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಶರತ್ ಬಚ್ಚೇಗೌಡರ ಪರವಾಗಿ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಂತಂದರೆ, ಇಲ್ಲಿ ಡೈರಿ ಈ ಬೇರೆ ಕಟ್ಟಡದ, ಇವರು ಪ್ರೈವೇಟ್ ಕಟ್ಟಡದಲ್ಲಿದೆ. ನಾನು ನಾರಾಯಣ ಸ್ವಾಮಿಗೆ ಇಲ್ಲೇ ನಾನು ತಿಳಿಸೋದಿಷ್ಟೇ, ದಯಮಾಡಿ ಮುಂದಿನ ವಾರದಿಂದನೇ ನೀನು ಡೈರಿ ಕಟ್ಟಂಥ ಕೆಲಸ ನಾರಾಯಣ ಸ್ವಾಮಿ ಮತ್ತು ನೀವು 12 ಜನ ನಮ್ಮ ನಿರ್ದೇಶಕರು ಮಾಡೋಂಥ ಕೆಲಸ ಆಗಬೇಕು. ನನಗೆ ಕನಿಷ್ಠ 1.5 ವರ್ಷದಲ್ಲಿ ಈಗ ನಾವು ಸರ್ಕಾರದಿಂದ ಏನು 10 ಲಕ್ಷ ನಾವು ಡೈರಿಯಿಂದ ಕೊಡಿಸೋಂಥ ಕಾರ್ಯ ನಾವು 100ಕ್ಕೆ 100 ಭಾಗ ಮಾಡ್ತೀವಿ. ಶಾಸಕರ ಅನುದಾನದಲ್ಲೂ 5 ಲಕ್ಷ ಕೊಡಿಸೋಂಥ ಪ್ರಯತ್ನ ನಾವು 100ಕ್ಕೆ 100 ಭಾಗ ಮಾಡ್ತೀವಿ. ಉಳಿದಿದ್ದು ನೀವು ವ್ಯವಸ್ಥೆ ಮಾಡಿ ಬಿಲ್ಡಿಂಗ್ 1.5 ವರ್ಷದಲ್ಲಿ, ಇದೇ ನಮ್ಮ ಶಾಸಕರ ಅವಧಿಯಲ್ಲಿ, ನಿನ್ನ ಅಧ್ಯಕ್ಷರ ಅವಧಿಯಲ್ಲೇ ನೀನು ಕಟ್ಟಂಥ ಕೆಲಸ ಇವತ್ತೀಗಲೇ ನಿನಗೆ ಮೀಡಿಯಾ ಮುಂದೆ ನಿನಗೆ ಇದು ಜವಾಬ್ದಾರಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಅದನ್ನು ಮಾಡಬೇಕು. ಇದು ಈ ಗ್ರಾಮಕ್ಕೆ ಈ ನಮ್ಮ 12 ಜನ ನಿರ್ದೇಶಕರಿಂದ ಒಳ್ಳೇದಾಗಬೇಕು ಅಂತೇಳಿ ಈ ಮೂಲಕ ನಾನು ಶರತ್ ಬಚ್ಚೇಗೌಡ ಪರವಾಗಿ, ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಾನು ಒಂದು ಅಭಿನಂದನೆಗಳ ಜೊತೆಗೆ ಒಂದು ಜವಾಬ್ದಾರಿ ಕೊಡ್ತಾ ಇದ್ದೀನಿ.
ಇನ್ನು ಡೈರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಸಿ.ನಾರಾಯಣಸ್ವಾಮಿರವರು ಮಾತನಾಡಿ, ಶಾಸಕ ಶರತ್ ಬಚ್ಚೇಗೌಡರ ಸಹಕಾರದಿಂದ ಮುಂದಿನ 1 ಅಥವಾ 1.5 ವರ್ಷದಲ್ಲಿ ಡೈರಿಗೆ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡುತ್ತೇನೆ. ಪ್ರಮುಖವಾಗಿ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಎಲ್ಲರಿಗೂ ಅಭಿನಂದನೆ ಆಯ್ಕೆ ಮಾಡಿದ್ದಕ್ಕೆ ಎಲ್ರಿಗೂ ನಮಗೆ ಸ್ವಾಗತವನ್ನು ಬಯಸ್ತೀನಿ.
ಧನ್ಯವಾದ.
ಧನ್ಯವಾದವನ್ನು ಬಯಸ್ತೀನಿ. ಶರತ್ ಬಚ್ಚೇಗೌಡರು, KMM Manjanna ಅವರು ಮತ್ತು ಪ್ರಕಾಶ್ ಅಣ್ಣವರು, ಇಡೀ ನಮ್ಮ ಹೋಬಳಿ ಲೀಡರ್ಗಳು ನಮಗೆ ಸಹಕಾರ ಕೊಟ್ಟು ಇವತ್ತು ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಜಿಲ್ಲಾ ಸಹಕಾರದಿಂದ, ನಮ್ಮ ಶರತ್ ಬಚ್ಚೇಗೌಡರ ಸರ್ಕಾರದಿಂದ ಅವರಿಂದ ಸಹಾಯ ಪಡೆದು ನಾವು 1.5 ವರ್ಷ ಅಲ್ಲ, ಒಂದು ವರ್ಷದಲ್ಲೇ ಕಟ್ಟಬೇಕಂತಿದ್ದೀರಿ.